Agni, forever on fire.
ಇಲ್ಲೇನೋ ವಿಲ್ಸನ್ ಗಾರ್ಡನ್ ನಾಗ ಇದ್ದಾನೆ, ದರ್ಶನ್ಗೆಲ್ಲ ಸಿಗ್ತಾ ಇದೆ, ಇಲ್ಲಿರೋದು ಬೇಡ, ಇದೆಲ್ಲ ಈ ಥರ ಇಶ್ಯೂ ಆದಾಗ ಸರ್ಕಾರಕ್ಕೂ ಮುಜುಗರ, ದರ್ಶನ್ ತಗೊಂಡು ಹೋಗಿ hindalaga ಜೈಲ್ಗೆ ಹಾಕ್ಬಿಟ್ರೆ ಹೇಗೆ ಅಂತ ಒಂದು ಸಾಧ್ಯತೆ ಥಿಂಕ್ ಮಾಡ್ತಾ ಇದ್ದಾರೆ. ಬೆಂಗಳೂರಿನ ಪರಪ್ಪನಗ್ರಹಾರದಲ್ಲಿ ದರ್ಶನ್ಗೆ ರಾಜಾತಿಥ್ಯ ಆಗಿರ್ತಕ್ಕಂಥ ವಿವಾದ ಇದು. ದರ್ಶನ್ ಮತ್ತು ಗ್ಯಾಂಗನ್ನು ಬೇರೆ ಜೈಲಿಗೆ ಶಿಫ್ಟ್ ಮಾಡಬೇಕು ಅಂತ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ. ಇಲ್ಲಿ ಇಡಬೇಡಿ, ಏನಿದೆಲ್ಲ ಇದು, ಸುಮ್ಮನೆ ಸುಮ್ಮನೆ ಇರೋವೇ ಸಾಲದ ನಮಗೆ, ಇದು ಬೇರೆನೇನ್ರಿ ನಮಗೆ, ಏನಿದೆ ಕತೆಗಳಿದೆಲ್ಲ, ಯಾರಂತೆ ಅವನು ವಿಲ್ಸನ್ ಗಾರ್ಡನ್ ನಾಗ, ಇದೇನಂತೆ ಕಥೆಗಳಿದು? ಪ್ರಕರಣ ಆಗಿದೆ, ವಿಚಾರಣೆ ನಡೀತಾ ಇದೆ, ಕೋರ್ಟ್ ವಿಚಾರಣೆ ನಡೀಲಿ, ಚಾರ್ಜ್ ಶೀಟ್ ಆಗಲಿ, ಅದಕ್ಕೆ ಮಧ್ಯದಲ್ಲಿ ಇವೆಲ್ಲ ಏನಿದು ಅಂತ ಕೇಳಿರ್ತಾರೆ ಸಹಜವಾಗಿ. ಜೈಲಿನ DG Malini Krishnamurthy ಅವರಿಂದ ಪ್ರಮುಖ ಜೈಲುಗಳ ಮಾಹಿತಿ ಸಂಗ್ರಹ ನಡೀತಾ ಇದೆ. ಯಾವ್ಯಾವ ಜೈಲುಗಳಿಗೆ ನಾವು ತಗೊಂಡು ಹೋಗಿ ಶಿಫ್ಟ್ ಮಾಡುವಂತಹ ಸಾಧ್ಯತೆ ನಮಗಿದೆ ಅಂತ ಚೆಕ್ ಮಾಡ್ತಾ ಇದ್ದಾರೆ. belagavi ಯ hindalaga ಜೈಲಲ್ಲಿ ಬಂದೋಬಸ್ತ್ ಕಥೆ ಏನಪ್ಪ ಅಂತ ಮಾಹಿತಿ. ಮರಣದಂಡನೆ ಶಿಕ್ಷೆಗೆ ಗುರಿಯಾದಂಥ ಖೈದಿಗಳು hindalaga ಜೈಲಿನಲ್ಲಿ ಸೆರೆವಾಸವನ್ನು ಅನುಭವಿಸ್ತಾ ಇದ್ದಾರೆ. ಮರಣದಂಡನೆ ಯಾರ್ಯಾರು? ವೀರಪ್ಪನ್ ಸಹಚರರು, ಬನ್ನಂಜೆ ರಾಜ ಸೇರಿ ಹಲವು ಕುಖ್ಯಾತರಿರ್ತಕ್ಕಂಥ ಜೈಲು. ಸೈನೈಡ್ ಮಲ್ಲಿಕ ಕೂಡ ಇಲ್ಲೇ ಇದ್ದಿರಬೇಕು. ನಿಮಗೆ ಗೊತ್ತಿರಲಿ, ಸದ್ಯಕ್ಕೆ ನಮ್ಮ ರಾಜ್ಯದಲ್ಲಿ ಜೈಲುಗಳ ಪೈಕಿ belagavi ಯ hindalaga ಜೈಲಲ್ಲಿ ಮರಣದಂಡನೆ ಕೊಡಲಾಗುತ್ತೆ. ನೇಣು ಹಾಕೋದು ಅದು ಇಲ್ಲಿ ಮಾತ್ರ ಇದೆ ಅಂತ ಹೇಳಿ ಇರಲಿ. ಇನ್ನೊಂದು ಕಡೆ ದರ್ಶನ್ ಬಂದರೆ ಭದ್ರತೆ ಕೊಡೋದು ಹೇಗಪ್ಪ ಅನ್ನೋ ಒಂದು ತಲೆನೋವು ಅಲ್ಲಿ ಶುರುವಾಗಿದೆ. ಇಲ್ಲಿದ್ದರೆ ಭದ್ರತೆ ಇಶ್ಯೂ, ಇಲ್ಲಿ ಭದ್ರತೆ ಇಶ್ಯೂ ಇದೆ, ಇವರೆಲ್ಲ ಒಟ್ಟೊಟ್ಟಿಗೆ ಇದ್ದಾರೆ, 17 ಜನ ಆರೋಪಿಗಳು, ರೇಣುಕಾಸ್ವಾಮಿ ಕೊಲೆ ಆರೋಪಿಗಳು, ಇವರೆಲ್ಲ ಒಟ್ಟಿಗೆ ಬಿಟ್ಬಿಟ್ರೆ ನಿನ್ನಿಂದ ಹೀಗಾಯಿತು ನನ್ನ ಲೈಫು, ನಿನ್ನಿಂದ ಹೀಗಾಯಿತು ಅಂತ ಹೇಳಿ ಒಂದು ಕಡೆ ಕಿತ್ತಾಟ ಶುರುವಾಗ್ಬಿಡುತ್ತೆ. ಅದಕ್ಕೆ ಏನು ಮಾಡಬೇಕು ಅಂದರೆ ಬೇರೆ ಕಡೆ ಹಾಕಬೇಕು ಅಂತ ಹೇಳಿ ಒಂದು 4 ಜನ ತೊಗೊಂಡು ಹೋಗಿ ತುಮಕೂರಿಗೆ ಹಾಕಿದ್ದಾಯಿತು. ಇಲ್ಲಿ ನೋಡಿದ್ರೆ ಇವನು ಯಾರು, ಈ ವಿಲ್ಸನ್ ಗಾರ್ಡನ್ ನಾಗನ್ ಜೊತೆ ದರ್ಶನ್. ಸೊ ಈಗ belagavi ಗೆ ಹಾಕಿದ್ರೆ ಅಲ್ಲೂ ನಟೋರಿಯಸ್ಗಳಿರ್ತಾರೆ, ಹೇಗಿದ್ದರೂ ಮರಣದಂಡನೆಯಲ್ಲಿ, ಹೇಗಿದ್ದರೂ ಮರಣದಂಡನೆ, ಇನ್ನು ಏನು ಕೇಸ್ ಹಾಕ್ತೀರಿ ಅಂದಮೇಲೆ 10 ಕೇಸ್ ಜೊತೆ 11ನೇ ಕೇಸು ಹಾಕೊಳ್ಳಿ, ಯಾರಿಗೋ ಹೊಡಿಬೋದು, ಬಡಿಬಹುದು, ಸಾಯಿಸ್ಬೋದು. ಇರೋದೇ ಜೈಲಲ್ವೇನ್ರಿ? ಹೊರಗಡೆ ಇದ್ದಾಗ ಅಯ್ಯೋ ಅಯ್ಯೋ ಜೈಲಪ್ಪ, ಏನು ನಾವು ತಪ್ಪು ಮಾಡಿದ್ರೆ ಜೈಲಿಗೆ ಹೋಗ್ತೀವಪ್ಪ, ಶಿಕ್ಷೆ ಆಗುತ್ತಪ್ಪ ಅಂತ ಭಯ ಇರುತ್ತೆ. ಜೈಲು ಒಳಗಡೆನೇ ಇದ್ದರೆ, ಅದರಲ್ಲೂ ಮರಣದಂಡನೆ ಗುರಿಯಾಗಿರುವಂಥವ್ರು ಇದ್ದರೆ ಅರ್ಜಿ ಹಾಕೊಂಡಿರ್ತಾರೆ ಅವರು, ರಾಷ್ಟ್ರಪತಿಗಳಿಗೆ ಕ್ಷಮಾದಾನ ಕೊಟ್ಬಿಡಿ ಅದು ಇದು ಅಂತ. ಅವು ಒಂದಷ್ಟು ಪೆಂಡಿಂಗ್ ಇರ್ತವೆ, ಇರಲಿ. ಇನ್ನೊಂದು ಬೆಂಚಿಗೆ ಹಾಕೊಂಡಿರ್ತಾರೆ, ಮರಣದಂಡನೆ ಗುರಿ ಆದಮೇಲೆ ಇನ್ನೊಂದು ಬೆಂಚಿಗೂ ಹಾಕೊಂಡಿರ್ತಾರೆ. ಸೊ ಇದೀಗೇನು ಪ್ರಶ್ನೆ ಅಂತ ಹೇಳಿದ್ರೆ, ಅವ್ರು ಏನು ಮಾಡೋಕ್ಕೂ ಎಸಲ್ವಲ್ಲ, ಇನ್ನೆಲ್ಲಿಗೆ ಹಾಕಿದ್ರು ಜೈಲಿಗೆ ತಾನೇ ಹಾಕ್ಬೇಕು ಅವ್ರನ್ನ. ಅವರು ಯಾವುದಕ್ಕೂ ಹೆಸ್ತೆ ಏನೋ ಹೆಚ್ಚು ಕಡಿಮೆ ಮಾಡಿಬಿಟ್ರೇನು ಅಂಥೇಳಿ ಜೈಲು ಅಧಿಕಾರಿಗಳಿಗೆ ಒಂದು ಟೆನ್ಷನ್ ಅವ್ರಿಗಿದೆ. hindalaga jail ಹಿಸ್ಟ್ರಿ ತೆಗೆದುಕೊಂಡ್ರೆ ನಾವು 1923 ಸ್ವಾತಂತ್ರ್ಯ ಹೋರಾಟಗಾರರನ್ನ ಅರೆಸ್ಟ್ ಮಾಡಬೇಕು, ಒಂದು ಒಳಗಡೆ ಇಡಬೇಕು ಅಂಥೇಳಿ ಶುರುವಾದಂಥ ಜೈಲಿದು. ಎರಡನೇ ಅತಿ ದೊಡ್ಡ ಜೈಲು ಇಡೀ ದೇಶದಲ್ಲಿ. ಖೈದಿಗಳನ್ನು ಗಲ್ಲಿಗೇರಿಸುವಂಥ ರಾಜ್ಯದ ಏಕೈಕ ಕಾರಾಗೃಹ ಇದು. 100 ಎಕರೆ ಪ್ರದೇಶ, 24 ಎಕರೆ ಜೈಲಿದೆ. ಟೋಟಲ್ 100 ಎಕರೆ ಇದರ ವಿಸ್ತೀರ್ಣ. 24 ಎಕರೆಯಲ್ಲಿ ಜೈಲಿದೆ. 1162 ಖೈದಿಗಳನ್ನು ಇರಿಸುವಂಥ ಸಾಮರ್ಥ್ಯ ಇದಕ್ಕಿದೆ. ಅಪರಾಧಿಗಳಿಗೊಂದು, ವಿಚಾರಣಾಧೀನ ಖೈದಿಗಳಿಗೊಂದು ಸಂಕೀರ್ಣದಲ್ಲಿರುತ್ತೆ ಕಾಂಪ್ಲೆಕ್ಸ್.
ಜಾಸ್ತಿ ಭದ್ರತೆ ಇರತಕ್ಕಂಥ ಕೈದಿಗಳಿಗಾಗಿ ವಿಶೇಷ ಕೋಣೆ ಇರುತ್ತೆ. 935 ಕೈದಿಗಳಿದ್ದಾರೆ ಸದ್ಯ. ಅದರಲ್ಲಿ 897 ಪುರುಷರು, 38 ಜನ ಮಹಿಳಾ ಕೈದಿಗಳಿದ್ದಾರೆ. ಇದುವರೆಗೂ 41 ಖೈದಿಗಳನ್ನು ಇಲ್ಲಿ ಗಲ್ಲಿಗೇರಿಸಿರುವಂತಹ ರಾಜ್ಯದ ಏಕೈಕ ಕಾರಾಗೃಹ ಇದು. ಸದ್ಯ ಮರಣದಂಡನೆಗೆ ಗುರಿಯಾಗಿರ್ತಕ್ಕಂಥ 27 ಜನ ಸಿಗ್ತಾರೆ ಇಲ್ಲಿ. ಗೋಕಾಕ್ನ ಹನುಮಪ್ಪ ಮರಿಯಾಲ ಕೊನೆಯದಾಗಿ ಗಲ್ಲು ಶಿಕ್ಷೆಗೆ ಗುರಿಯಾದಂಥ ವ್ಯಕ್ತಿ. ನೇಣು ಹಾಕಿಸ್ಕೊಂಡದ್ದವನು ಯಾರು ಅಂದರೆ ಗೋಕಾಕ್ನ ಹನುಮಪ್ಪ ಮರಿಯಾಲ ಅಂತ. ಗಲ್ಲು ಶಿಕ್ಷೆಗೆ ಗುರಿಯಾಗಿರುವಂಥ ವೀರಪ್ಪನ ನಾಲ್ವರು ಸಹಚರರು ಈ ಜೈಲಲ್ಲಿದ್ದಾರೆ. ಕಾಮುಕ ಕಂ ಹಂತಕ ಉಮೇಶ್ ರೆಡ್ಡಿನೂ ಇದೇ ಜೈಲಲ್ಲಿದ್ದಾನೆ. ವಿಕೃತ ಕಾಮಿ ಉಮೇಶ್ ರೆಡ್ಡಿ ಅವನು ಇದೇ ಜೈಲಲ್ಲಿರೋದು. ಸಿಮಿ ಉಗ್ರರು ಸೇರಿಸಿಕೊಂಡು ಹಲವು ಶಂಕಿತ ಭಯೋತ್ಪಾದಕರು ಕೂಡ ಈ ಜೈಲಲ್ಲಿದ್ದಾರೆ. ಇಲ್ಲಿಗೆ ದರ್ಶನ್ ಕಳಿಸಿದ್ರೆ ಹೇಗೆ ಅಂತ ಇದೀಗ ಚಿಂತನೆ ನಡೀತಾ ಇದೆ.